ಗೌಸು ಖಾಜಾ ಅಂಜುಮನ್ ಕಮಿಟಿ ವತಿಯಿಂದ ಮಾರ್ಚ್ ಇಪ್ಪತ್ತಾರರಿಂದ ಮೆಹಂದಿ ತರಬೇತಿ ಶಿಬಿರ. ಮೌನಿನಗರದ ಪತ್ರಿಕಾ ಭವನದಲ್ಲಿ ಗೌಸು ಖಾಜಾ ಅಂಜುಮನ್ ಕಮಿಟಿ ಮಾನ್ವಿ ತಾಲೂಕು ಅಧ್ಯಕ್ಷರಾದ ಸೈಯದ್ ಆರಿಫ್ ಖಾದ್ರಿ ಅವರು ಸುದ್ದಿಗೋಷ್ಠಿ ಕರೆದು ಮಾತನಾಡಿದ ಅವರು, ಗೌಸು ಖಾಜಾ ಅಂಜುಮನ್ ಕಮಿಟಿ ವತಿಯಿಂದ ಇಸ್ಲಾಂ ನಗರದಲ್ಲಿನ ಮೆಹಂದಿ ಡಿಸೈನ್ ತರಬೇತಿ ಕೇಂದ್ರದಲ್ಲಿ ಬೇಸಿಗೆ ರಜೆ ಅಂಗವಾಗಿ ಮಹಿಳೆಯರಿಗಾಗಿ ನಲವತ್ತೈದು ದಿನಗಳ ಕಾಲ ಉಚಿತ ಮೆಹಂದಿ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದೆ. ಆಸಕ್ತರು ನಮ್ಮ ತರಬೇತಿ ಕೇಂದ್ರದಲ್ಲಿ ಮಾರ್ಚ್ ಇಪ್ಪತ್ತಾರರಿಂದ ಹೆಸರುಗಳನ್ನು ನೋಂದಾಯಿಸಿ ತರಬೇತಿಯನ್ನು ಪಡೆಯಬಹುದು ಎಂದು ಕೋರಿದರು.
ಪ್ರತಿ ವರ್ಷದಂತೆ ಈ ವರ್ಷ ನಲವತ್ತೈದು ದಿನ ಉಚಿತ ತರಬೇತಿಯ ಬೇಸಿಗೆ ರಜೆ ಪ್ರಯುಕ್ತ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಖಾಸಾಗಿ ಅವರಿಗೆ ಟೈಲರಿಂಗ್ ಹಾಗೂ ಮೆಹಂದಿ ನಲವತ್ತೈದು ದಿನದ ಉಚಿತ ತರಬೇತಿಯನ್ನು ನೀಡಲಾಗುತ್ತಿದೆ. ಗೌಸ ಖಾಜಾ ಅಂಜುಮನ್ ಕಮಿಟಿ ತರಬೇತಿ ಕಾರ್ಯಾಲಯ ಇಸ್ಲಾಂ ನಗರದಲ್ಲಿದೆ. ಬಂದು ತಾವು ಪ್ರವೇಶವನ್ನು ಪಡೆಯಬಹುದು. ನಾಳೆಯಿಂದ ಪ್ರವೇಶಗಳು ಪ್ರಾರಂಭವಾಗಲಿದೆ. ಇಪ್ಪತ್ತಾರನೇ ತಾರೀಕಿನಿಂದ ಬೆಳಗ್ಗೆ ಹನ್ನೊಂದರಿಂದ ಎರಡು ಮೂವತ್ತು ತನಕ ಪ್ರವೇಶಗಳು ಇರುತ್ತವೆ.
ಈ ಸಂದರ್ಭದಲ್ಲಿ ಮೌಲಾನಾ ಹುಸೇನ್ ಬಾಷಾ, ಸೈಯದ್ ಖಲೀಲುಲ್ಲಾ ಖಾಜಿ ಸೇರಿದಂತೆ ಇನ್ನಿತರರು ಇದ್ದರು.
ಬೆಳಗ್ಗೆ ಹನ್ನೊಂದರಿಂದ ಎರಡು ಮೂವತ್ತು ತನಕ ಪ್ರವೇಶಗಳು ಇರುತ್ತವೆ.